ನೋಡ್ರಿ, ನಮ್ಮ ಕಡೆ ಇವಾಗ ಚೌತಿ ಹಬ್ಬಕ್ಕೆ ಜೋಳದ ಹಳ್ಳು ಹುರಿಯಕತ್ತಿದ್ದೆ ನಾನು. ನಾನು ಯಾವ ಥರ ಜೋಳದ ಹಳ್ಳು ಹುರಿತೀನಿ ಅಂತ ತೋರಿಸ್ತಾ ಇದ್ದೀನಿ. ನೀವು ಪಂಚಮಿ ಹಬ್ಬಕ್ಕೆ ಹುರಿತೀರಲ್ಲ, ನಾವು ಇವಾಗ ಚೌತಿ ಹಬ್ಬ ಮಾಡ್ತೀವಲ್ಲ, ಹಾಗಾಗಿ ಇವಾಗ ನಾವು ಯಾವ ಥರ ಹುರಿತೀನಿ ಅಂತ ತೋರಿಸ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಬನ್ನಿ ಫ್ರೆಂಡ್ಸ್, ನಾನು ಇವಾಗ ಜೋಳದ ಹಳ್ಳು ಯಾವ ಥರ ಹುರಿಯೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲು ನೋಡಿರಿ, ಯಾವ ಥರ ಸಿಡಿತಾ ಇವೆ ಚಟ್ ಚಟ್ ಅಂತಂದು, ಮತ್ತು ಹೇಗೆ ಥರ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಒಂದು ಸ್ವಲ್ಪ ಜೋಳ ತೊಗೊಂಡಿದ್ದೆ, ಯಾವುದಾದ್ರೂ ಓಕೆ, ಹೈಬ್ರಿಡ್ ಬಿಜಾಪುರ ಅಂತೇನಿಲ್ಲ, ನಿಮ್ಮ ಮನೇಲಿ ಯಾವುದಿರುತ್ತೆ ಅದನ್ನು ಜೋಳ ತೊಗೋಬೋದು. ನಾನು ಹೇಳಿದ್ದೆ ಫ್ರೆಂಡ್ಸ್, ನಮ್ಮೂರಲ್ಲಿ ಗಣಪಂದು ಐದು ದಿವ್ಸಕ್ಕೆ ನಾವು ಹಬ್ಬ ಮಾಡೋದು ಅಂಥೇಳಿ, ಅದಕ್ಕಾಗಿ ನಾನು ಜೋಳದ ಹಳ್ಳು ಹುರಿತಾ ಇದ್ದೆ. ಉಂಡೆ ಎಲ್ಲ ಕಟ್ಟಿದ್ದಾಯಿತು. ಇವಾಗ ಜೋಳದ ಹಳ್ಳು ಹುರಿತಾ ಇದ್ನಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಪಾತ್ರೆಯಲ್ಲಿ ನಾನು ನೀರು ಕಾಯಕ್ಕಿಟ್ಟಿದ್ದೆ, ಅದು ಕುದಿ ಬರಬೇಕು. ಕುದಿ ಬರೋವರೆಗೂ ಅದನ್ನ ಜೋಳ ಹಾಕಕ್ಕೆ ಹೋಗಬೇಡಿ. ಇವಾಗ ನೋಡಿರಿ, ಅದು ಫುಲ್ಲು ಕುದೀತಾ ಇತ್ತು. ಆವಾಗಲೇ ನಾನು ಈ ಜೋಳ ಹಾಕ್ತಾ ಇದ್ದೇನೆ ನೋಡಿ. ಅದಕ್ಕೆ ತುಂಬ ಸಿಂಪಲ್ ಫ್ರೆಂಡ್ಸ್, ಯಾವ ಥರ ಸಿಡಿತಾವಂತ ನಿಮಗೆ ಫಸ್ಟಿಗೆ ನಾನು ತೋರಿಸಿದ್ದೀನಿ. ಕೆಲವೊಬ್ರು ಹಾಗೆ ಹಂಚಿನಲ್ಲಿ ಹುರಿದ್ಬಿಟ್ಟು ತೆಗಿತಾರೆ, ಆದರೆ ಈ ಥರ ಮಾಡಿದರೆ ಚೆನ್ನಾಗಿ ಹಳ್ಳು ಹುರಿತಾವು ಅಂತ ಹೇಳ್ತೀನಿ. ಇವಾಗ ನೋಡಿ, ಫುಲ್ ಒಂದೆರಡು ಮೂರು ನಿಮಿಷ ಕುದಿಸ್ಕೋಬೇಕು ಜೋಳನ ನಾವು. ಭಾಳ ಹೊತ್ತು ಬಿಡಬೇಡ್ರಿ ನೀರಿನಾಗ, ಒಂದು ಸ್ವಲ್ಪ ಹೊತ್ತು ನೀವು ಇದನ್ನು ಒಂದು ಮೂರು ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಹುಳಿ ಸೋಸೋದು ಜಲ್ಡಿ ಥರ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ, ಅದಕ್ಕೆ ಜೋಳ ಎಲ್ಲ ಹಾಕ್ಕೋಬೇಕು. ಕೆಳಗೆ ನೀರು ಬೀಳುತ್ತಲ್ಲ ನೋಡಿ, ಇವಾಗ ಮೇಲ್ಗಡೆ ಜೋಳ ಬಂತಲ್ಲ, ಇದನ್ನು ಒಂದು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ ಫ್ರೆಂಡ್ಸ್. ಆರಕ್ಕೆ ಬಿಟ್ಬಿಟ್ಟು ಇದನ್ನೇನಿಲ್ಲ ಅಂದರೂ ಒಂದು ಎರಡು ಗಂಟೆ ನೀವು ಒಣಗಿಸ್ಬೇಕು. ಆ ಬಿಸಿಲಲ್ಲಿ ಏನು ಒಣಗಿಸೋ ಹಾಗಿಲ್ಲ, ಪ್ಯಾನಿನ ಗಾಳಿಗೆ ಹೊರಗೆ ಒಳಗೆ ಹಾಕಿಬಿಟ್ರೆ ಬೇಗ ಆರಿಬಿಡುತ್ತೆ. ಇವಾಗ ನೋಡಿರಿ, ನಾನು ಇದನ್ನು ಒಂದು ಅರ್ಬಿಗೆ, ಕಾಟನ್ ಅರ್ಬಿಗೆ ಹಾಕ್ತಿದ್ದೀನಿ ನೋಡಿ. ಒಂದೆರಡು ಗಂಟೆ ಅಷ್ಟೇ ನಾನು ಇದನ್ನು ಒಣಗಕ್ಕೆ ಇಟ್ಟಿದ್ದೀನಿ ನೋಡಿ. ನೀವು ಡೈರೆಕ್ಟೇ ಹುರ್ಕೋಬೋದು, ಆದರೆ ಅಷ್ಟೇನು ಅದು ಹಳ್ಳು ಚೆನ್ನಾಗಿ ಬರಲ್ಲ. ಹಾಗಾಗಿ ಈ ಥರ ಜೋಳದ ಹರಳು ನೀವು ಈ ಥರ ಜೋಳನ ಬೇಯಿಸ್ಬಿಟ್ಟು ಬೇಗ ಮಾಡ್ಕೊಂಡ್ರಿ ಅಂದರೆ ತುಂಬ ಸಿಂಪಲ್ಲಾಗೇ ಬರುತ್ತೆ ನೋಡಿ. ಇವಾಗ ನಾನು ಇದನ್ನು ಎರಡು ಗಂಟೆ ನಾನು ಫ್ಯಾನಿನ ಗಾಳಿಗೆ ಹಾಕ್ತಾಯಿದ್ದೇನೆ ನೋಡಿ. ಫ್ಯಾನಿನ ಗಾಳಿಗೆ ಬಿಟ್ಟರೆ ಸಾಕು. ಆಮೇಲೆ ಫುಲ್ ಆರೋ ಹಾಗಿಲ್ಲ, ಅದು ಸ್ವಲ್ಪ ಡ್ರೈ ಇರಬೇಕಿದು, ಯಾಕೆಂದರೆ ಚೆನ್ನಾಗಿ ಬರ್ತವೆ ಹರಳು ಅಂತ ನಿಮಗೆ ಹೇಳ್ತೀನಿ. ಇದನ್ನು ನಾನಿಲ್ಲಿ ಎರಡು ಗಂಟೆ ಆರಕ್ಕೆ ಬಿಡ್ತಾಯಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತವೆ. ನೀವು ಮಕ್ಕಳಿಗೆ ಸಹ ಇದನ್ನು ಮಾಡಿಕೊಡ್ಬೋದು. ತಿನ್ನಬೇಕು ಅಂತ ಹೇಳಿದಾಗ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಪುಡಿ ಸಹಿತ ನೀವು ಹಾಕಿಕೊಟ್ಟು ತಿನ್ಬೋದು, ತಿನ್ನಿಸ್ಬೋದು ಮಕ್ಕಳಿಗೆ ನೋಡಿ. ಇವನ್ನ ನೀವು ಟ್ರೈನಲ್ಲಿ ನೋಡಿರ್ತೀರಲ್ವ, ಮಾರಕ್ಕೆ ಬಂದಿರ್ತಾರೆ, ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಡ್ತಾರೆ ಅವರು, ಅದಷ್ಟೇ ಮಾಡೋದು ನೋಡಿ. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಹುರಿತಾರೆ ಅವರು ಅಷ್ಟೇ. ಮಕ್ಕಳಿಗೆ ಮಾಡ್ಕೊಡ್ಬೋದು. ಆಮೇಲೆ ಪಂಚಮಿ ಹಬ್ಬ, ಚೌತಿ ಹಬ್ಬದಾಗ ಇವು ಬೇಕೇ ಬೇಕು ನೋಡ್ರಿ, ನಾಗಪ್ಪ ಅಂತ ನಾಗಪ್ಪ ದೇವರಿಗೆ ಹಾಕಕ್ಕೆ ನೋಡಿ. ಇವಾಗ ನಾನು ಅದನ್ನು ತೊಗೊಂಬಂದಿದ್ದೇನೆ ಎರಡು ಗಂಟೆ ಇಟ್ಟು. ಇಲ್ಲಿ ಇನ್ನೊಂದು ಬಾಣಲೆಯಲ್ಲಿ ನಾನು, ನೀವು ಸ್ವಲ್ಪ ಅಗಲ ಇರೋದು ಮತ್ತು ಸ್ವಲ್ಪ ರೌಂಡ್ ಇರೋದು ಇದ್ರಾದರೂ ತೊಗೊಳ್ಳಿ, ಯಾಕಂದರೆ ಇದು ಹಳ್ಳು ಸ್ವಲ್ಪನೇ ಹಾಕ್ಕೊತೀವಲ್ಲ ನಾವು, ಅದು ಜೋಳ ಸಿಡಿತಾ ಬಂದು ಬಂದಂಗೆ ಬಂದು ಬಂದಂಗೆ ಫುಲ್ ಆಗಿಬಿಡುತ್ತೆ ಫ್ರೆಂಡ್ಸ್. ಅದು ಹಾಗಾಗಿ ಹೇಳ್ತಾ ಇದ್ದೀನಿ, ಏನು ಪ್ರಾಬ್ಲಮ್ ಆಗಲ್ಲ ನೋಡಿ. ಆರಾಮಾಗಿ ನೀವು ಹುರ್ಕೊಬೋದು. ಇನ್ನೇನು ಸ್ವಲ್ಪ ಸಿಡಿಯುತ್ತೆ ಅಷ್ಟೇ.
ನೋಡಿ, ಚಟಾಪಟ್ ಅಂತ ಸಿಡಿಯೋಕೆ ಸ್ಟಾರ್ಟ್ ಆದ ಕೂಡಲೇ ಒಂದು ಮೇಲ್ಗಡೆ ಒಂದು ಹಳೇದು ಪ್ಲೇಟ್ ಹತ್ರ ಅಥವಾ ಏನಾದರೂ ಪಾತ್ರೆ ಇಟ್ಬಿಡಿ, ಅವು ಅಲ್ಲೇ ಇದಾಗಿಬಿಡ್ತವೆ. ಈಗ ನೋಡಿ ತೋರಿಸ್ತೀನಿ. ತುಂಬ ಸಿಂಪಲ್ ಫ್ರೆಂಡ್ಸ್. ಇವನ್ನೆಲ್ಲ ನಮ್ಮ ಅವ್ವರು ಫಸ್ಟಿಗೆ ಹುರಿಯುವಾಗ ನಾವು ಇಸ್ಕೊಂಡು ತಿಂತಿದ್ವಿ ನೋಡಿ. ತುಂಬ ನೋಡ್ರಿ, ನಮ್ಮ ಹಿರಿಯರು ಮಾಡ್ಕೊಂಬಂದಿರೋಂಥ ಪದ್ಧತಿ. ನಾಗಪ್ಪನಿಗೆ ಎಳ್ಳು ಮೇನ್ ಅಂತ ಹೇಳ್ತಾರೆ, ಜೋಳದ ಅರಳು ಅಂತ ಹೇಳ್ತಾರಲ್ಲ, ಜೋಳದ ಅರಳು ಮೇನ್ ಅಂತ ಹೇಳ್ತಾರೆ. ಇದನ್ನೇ ಫಸ್ಟ್ ನಾಗಪ್ಪನಿಗೆ ಹಾಕಿಬಿಟ್ಟು ಆಮೇಲೆ ನಾವು ಹಾಲು ಎರೆಯೋದಲ್ವೇನ್ರಿ ಫ್ರೆಂಡ್ಸ್. ಇವಾಗ ನೋಡಿ, ಇದಕ್ಕೆ ಒಂದು ಮೇಲ್ಗಡೆ ಒಂದು ಹಳೆಯದು ಒಂದು ಪ್ಲೇಟ್ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಪ್ಲೇಟ್ ಇಟ್ಬಿಡಿ, ಅವು ಅಲ್ಲೇ ಹುರ್ಕೊಂಬಿಡ್ತವು. ನೋಡಿ ಯಾವ ಥರ ಸಿಡಿತಾ ಇದ್ದಾವೆ ಅಂತ. ಇವಾಗ ನೋಡಿ ತೆಗಿತಾ ಇದ್ದೇನೆ ನೋಡಿ, ಎಲ್ಲ ಅಲ್ಲೇ ಆಗಿಬಿಟ್ಟಿದೆ ಅರಳು. ನೋಡಿ ಎಷ್ಟು ಸಿಂಪಲ್ ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ನಮ್ಮದು ಹಬ್ಬ ಇದೆ ಅಲ್ವಾ, ಹಾಗಾಗಿ ನಾವು ಹರಳು ಮಾಡ್ತಿದ್ದೆ, ನಿಮಗೂ ತೋರಿಸೋಣ ಅಂತ ತೋರಿಸಿದ್ದೀನಿ. ತುಂಬ ಸಿಂಪಲ್ಲಾಗಿ. ಇದಕ್ಕೆ ಇದೇ ಜೋಳಕ್ಕೆ ನೀವು ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಪುಡಿ ಹಾಕಿಬಿಟ್ಟು ಇದೇ ಥರ ಹುರಿದು ಕೊಟ್ಟರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸಲ ಟ್ರೈ ಮಾಡಿರಿ. ಮತ್ತು ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಅರಳು ಹೇಗಿತ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿ ಜೋಳದ್ದು. ಎಲ್ಲರಿಗೂ ವಿಡಿಯೋ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ನಾನು ನೆಕ್ಸ್ಟ್ ಸಿಗ್ತೀನಿ.